ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಸರ್, ನಮಸ್ಕಾರ ಸರ್.
ಸರ್ ನಮಸ್ತೆ, ಇದೊಂದು ಪಿಕಪ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು.
Twenty three.
Twenty three.
Owner ಎಷ್ಟಾಗಿದ್ರಣ?
Single sir.
Single owner ಇದೆಯಾ?
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿ?
ಇನ್ಸು ಇನ್ನೂ ಮೂರುವರೆ ತಿಂಗಳು ಇದೆ ಸರ್, ಎಫ್ ಸಿ ಇನ್ಸೂರೆನ್ಸ್ ಎರಡು.
ಎಫ್ ಸಿ ಇನ್ಸೂರೆನ್ಸ್ ಇನ್ನೂ ಮೂರು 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 ತಿಂಗಳಿದೆಯಾ?
ಮೂರುವರೆ.
ಮೂರುವರೆ ತಿಂಗಳೈತೆ.
ಹಾಂ ಸರ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಲೋನ್ ಇದೆ ಸರ್, ಇನ್ನೂ ಏಳುವರೆ ಲಕ್ಷ ಲೋನ್ ಇದೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ ಸರ್, ಕ್ಲಿಯರ್ ಮಾಡಿ ಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ಒನ್ ಪೈ ಯಾವ್ದನ ಗಾಡಿ ಪಿಕಪ್ ಪಿಕಪ್ಪಲ್ಲಿ?
One point seven sir, extra long.
One point seven extra long.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಊಫರ್, ಆ್ಯಂಪು ಎಲ್ಲ ರೆಡಿ ಇದೆ ಸರ್.
ಹ್ಞೂ, ಎಲ್ಲ ಇದೆ. ಬಂಪರ್ ಎಲ್ಲ ಹಾಕ್ಸಿದ್ರಾ?
ಹಾಂ ಸರ್, ಬಂಪರ್ ಇದೆ. ಪ್ಲಾಟ್ಫಾರ್ಮ್ ಅಲ್ಲಿ ಫ್ಲೋಟ್ ಶೀಟ್ ಇದೆ, ದಪ್ಪ ಫ್ಲೋಟ್ ಶೀಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಎಕ್ಸ್ಟ್ರಾ ಫಿಟ್ಟಿಂಗ್ಸ್.
ತೊಟ್ಟಿ ಎಲ್ಲ ಚೆನ್ನಾಗೈತೆ?
ಹ್ಞೂ ಸರ್, ಚೆನ್ನಾಗಿದೆ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಎರಡು ಟೈರ್ ನೈಂಟಿ ಪರ್ಸೆಂಟ್ ಇದೆ, ಎರಡು ಟೈರ್ ಒಂದು ಟೆನ್ ಪರ್ಸೆಂಟ್ ಇದೆ.
ಹ್ಞೂ
ಕಸ್ಟಮರ್ ಓಕೆ ಅಂದರೆ ಹೊಸದಾಗಿ ಕೊಡ್ತೀನಿ ಸರ್.
ಬೇಕಂದ್ರೆ ಹೊಸ್ತು ಮಾಡ್ಕೊ ಹೊಸ್ದಾಗಿ ಕೊಡ್ತೀರಾ?
ಹಾಂ ಸರ್, ಎರಡು ಟೈರ್ ಹೊಸದಾಗಿ ಕೊಡ್ತೀನಿ.
ಹ್ಞೂ ಹ್ಞೂ ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಚೆನ್ನಾಗಿದೆ, ಶೋರೂಮ್ ಹಿಸ್ಟ್ರಿ.
ಮೈಲೇಜ್ ಎಷ್ಟು ಬರುತ್ತೆ ಗಾಡಿ?
ಸರ್, ಖಾಲಿ ಗಾಡಿ ಒಂದು ಹದಿನಾಲ್ಕು ಬರುತ್ತೆ.
ಹಾಂ.
ಲೋಡ್ ಗಾಡಿ ಒಂದು ಹತ್ತೆರಡು ಬರುತ್ತೆ ಸರ್.
ಹ್ಞೂ, ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಶಿವಮೊಗ್ಗ ಸರ್.
ಶಿವಮೊಗ್ಗ.
ಹಾಂ ಸರ್.
ಅಲ್ಲಿ ಲೋಕಲ?
ಹಾಂ ಸರ್, ಲೋಕಲ್ ಸಿಟಿಯಲ್ಲೇ.
ಎಷ್ಟು ಹೇಳ್ತೀರಾ ಗಾಡಿ ರೇಟ್ ಗಾಡಿಗೆ?
ಸರ್, ಒಂಬತ್ತುವರೆ ಹೇಳ್ತೀವಿ ಸರ್.
ಒಂಬತ್ತುವರೆ ಹೇಳ್ತಾ ಇದ್ದೀರಾ?
ಹಾಂ ಸರ್.
ಲೋನ್ ಆಪ್ಷನ್ ಏನಾರು ಆಯ್ತಾನ ಗಾಡಿ?
ಹ್ಞೂ ಸರ್, ಇದೆ ಸರ್, ಲೋನ್ ಅಷ್ಟು ಮಾಡಿಕೊಡೋಣ.
ಲೋನ್ ಆಪ್ಷನ್ ಐತೆ.
ಹಾಂ ಸರ್.
ಈಗ ಒಂಬತ್ತುವರೆ ಹೇಳ್ತಾ ಇದ್ದೀರಾ?
ಹಾಂ ಸರ್.
ಒಂಬತ್ತುವರೆ ನೆಗೋಷಿಯಬಲ್ ಮಾಡ್ತೀರಾ ಫೈನಲ್ ಅಣ್ಣ ಇದು?
ಮಾಡೋಣ ಸರ್, ನಿಮ್ಮ ಕಡೆಯಿಂದ ಬಂದರೆ ಮಾಡ್ಕೊಡ್ತೀನಿ ಸರ್. ಟೈರು ಹಾಕ್ಕೊಡ್ತೀನಿ ಒಂದೆರಡು. ಒಂದು ಹತ್ತು ಸಾವಿರ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಹಾಂ ಹಾಂ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗ್ತದೆ.
ಹಾಂ ಸರ್.
ಓಕೆ ಓಕೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡ್ಕೊಡ್ತೀನಿ sir, thank you.
Thank you ಅಣ್ಣ.
Thank you sir.